ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ಇವತ್ತು ವಶೀಕರಣ ಯಂತ್ರ ಹೇಳ್ಕೊಡ್ತೇನೆ ನಾನು ನಿಮ್ಗೆ. ನೀವು ಮನೆಯಲ್ಲೇ ಆರಾಮ್ ಸಿರಿ ಮಾಡಿಕೊಂಡು ಬೇಕಂದವ್ರನ್ನ ವಶೀಕರಣ ಮಾಡಿಕೊಂಡು ಜನ ವಶೀಕರಣ ಮಾಡಿಕೊಂಡು ಆರಾಮದಿಂದ ಇರ್ಬೋದು. ಇದು ಜನ ವಶೀಕರಣ ಯಂತ್ರ. ಇದಕ್ಕೆ ನೀವು ಮಾಡಬೇಕಾಗಿದ್ದಿಷ್ಟೇ, 4 ಚೌಕ ಆಕಾರದಲ್ಲಿ ಹಿಂಗೂ 4 ಹಿಂಗೂ 4 ಬರಬೇಕು. ನೀವು ಗೆರೆ ಹಾಕೋಬೇಕು. ನೀವು ತಾಮ್ರದ ತಗಡಿನಾಗ ಬರೆದ್ರಂತೂ ಇನ್ನೂ ಒಳ್ಳೆಯದು. ತಾಮ್ರದ ತಗಡ ಬೋಜಪತ್ರಿ ಅಂತ ಸಿಗ್ತದೆ, ಗ್ರಂಥಿಗೆರ ಅಂಗಡಿ ಒಳಗೆ ಸಿಗ್ತಾವೆ ಅವು. ಅದನ್ನು ಬರೆದು ಅದ್ರಾಗ ಬರೆದ್ರೆ ಇನ್ನೂ ಒಳ್ಳೆಯದು. ಅದು ಇಲ್ಲ ಅಂದ್ರೆ ನೀವು ಬಿಳಿ ಹಾಳೆಯೊಳಗೆ ಹಿಂಗೆ ಗೆರೆ ಹಾಕ್ಕೊಂಡು ಮಾಡ್ಬೋದು. ಈಗ ಬರೀ ಅಂಕಿಗಳು ಇವು. ಈಗ ಸ್ಟಾರ್ಟಿಗೆ ನೋಡಿ 15 ಅಂಕಿ ಬರೀಬೇಕು. 15, 56, 9, 12, 1, 61, 62, 14, 46, 5, 18, 91, 8, 67, 28, 58. ಈ ರೀತಿ ನೀವು ಬರ್ಕೊಂಡು ಇದನ್ನು ಮಡಚಿ ಒಂದು ಏನದು ಬೆಳ್ಳಿ ತಾಯ್ತ ಆಗಲಿ ಇಲ್ಲ ತಾಮ್ರದ ತಾಯ್ತ ಆಗಲಿ ಅದರೊಳಗೆ ಮಡ್ಚಿ ಹಾಕೋಬೇಕು. ಇದನ್ನು ಮಡ್ಚಿ ಹಾಕ್ಕೊಂಡು ಕಟ್ಕೋಬೇಕು. ಕಟ್ಕೊಂಡು 11 ದಿವಸ, 15 ದಿವಸ, 21 ದಿವಸ ನೀವು ಇದಕ್ಕೆ ಊದು ಹಾಕಬೇಕು. ಕಂಪಲ್ಸರಿ ಊದು ಹಾಕಬೇಕು. ಊದು ಹಾಕಿದ್ರೇ ಇದು ನಿಮ್ಗೆ ಕೆಲಸ ಕೊಡ್ತದೆ. ಜರೂರತ್ ಎಲ್ಲ ಕೆಲಸ ಕೊಡ್ತೈತಿ ಇದು. ಜನ ವಶೀಕರಣ ಆಗ್ತಾರೆ, ನೀವು ಬೇಕಂದವ್ರು ವಶೀಕರಣ ಆಗ್ತಾರೆ. ನೀವು ಬೇಕಂದವ್ರ ಹೆಸರು ಬರೀದೇನು ಅವಶ್ಯಕತೆ ಇಲ್ಲ. ಇದು ಸರ್ವ ಜನರೂ ವಶೀಕರಣ ಆಗ್ತಾರೆ. ಇದಕ್ಕೆ ನೀವು ಮಾಡಿಕೊಂಡು ಇದನ್ನು ಕಟ್ಕೊಂಡ್ರೆ ಒಳ್ಳೇದಾಗತ್ತೆ ನಿಮ್ಗೆ. ಹಾಗೆ ನೀವು ಈ ತಾಯ್ತ ಕಟ್ಕೊಂಡ್ಮೇಲೆ ನಿಮ್ಗೆ ಏನು ಅನುಭವ ಆಯಿತು ಅದನ್ನು ನೀವು ಕಮೆಂಟ್ ಮಾಡಿ ನನಗೆ ತಿಳಿಸ್ಬೇಕು. ಕಮೆಂಟ್ ಮಾಡಿರಿ, ನಾ ಹೇಳ್ತೀನಿ ನಿಮಗೆ. ಕೆಲಸ ಆದರೂ ಕಮೆಂಟ್ ಮಾಡಿರಿ, ಕೆಲಸ ಆಗಲಿಲ್ಲ ಇದ್ದರೂ ಕಮೆಂಟ್ ಮಾಡಿರಿ. ಹಾಗೆ ಇನ್ನೊಂದು ನಿಮ್ಗೆ ಹೇಳ್ಬೇಕಂದ್ರೆ, ಬೀದಿ ನಾಯಿಗಳು ಇರ್ತಾವೆ. ಆ ಬೀದಿ ನಾಯಿಗಳಿಗೆ ನಿಮ್ಮ ಮನೆಯಿಂದ ಒಂದು ಹಿಡಿ ಅನ್ನ ಹಾಕ್ರಿ, ಅವು ಹೊಟ್ಟೆ ತುಂಬಿ ನಿಮ್ಗೆ ಆಶೀರ್ವಾದ ಮಾಡ್ತಾವೆ. ಅದನ್ನು ಮರಿಬೇಡ್ರಿ. ಯಾರೇ ಆಗಲಿ ಬೀದಿ ನಾಯಿಗಳಿಗೆ ಒಂದು ಹಿಡಿ ಅನ್ನ ಹಾಕುತ್ತ ಬರ್ರಿ, ಒಳ್ಳೇದಾಗ್ತದೆ.